ಮೀರಿ ಮುನಿರತ್ನಮ್ಮವ್ರು ಗೆದ್ದಿದ್ದಾರೆ ಅಂದರೆ ಅದು ಏನು ಬೇರೆ ಏನೂ ಅಲ್ಲ, ಅವ್ರು ಮಾಡಿರೋಂಥ ಅಭಿವೃದ್ಧಿ ಕೆಲಸ, ಮುನಿರತ್ನ ಮಾಡಿರೋಂಥ ಸೇವೆ. ಇವತ್ತು ಜನ ಗುರುತಿಸಿರೋದು ಬೇರೇನೂ ಅಲ್ಲ. ನಮಗೆ ಶ್ರಮೆಗಿಲ್ಲ ರಾಜಕೀಯ ಲೀಡರ್ಗಳು ಜಾತಿಯಲ್ಲಿ ಮುಂದೆ ಇಕ್ಕಿ ಮುಂದೆ ಇಕ್ಕಿ ಎದ ಎದುರಿಸುವಂಥ ಕೆಲಸ ಮಾಡಿದ್ರು. ಜನಗಳು ಯಾವುದು ಬೆಂಗಳೂರಲ್ಲಿ ಎಲ್ಲ ಯಾರು ಯಾವ ಜಾತಿ ಬಗ್ಗೆ ಯಾರು ಇದು ಇದು ಒಲವು ತೋರಿಸ್ತಾ ಇಲ್ಲ. ಜನಗಳು ಅಭಿವೃದ್ಧಿ ಪರವಾಗಿ ನಿಂತಿದ್ದಾರೆ. ಜನಗಳು ಯಾರು ಅವ್ರು ಗೌರವ ಕೊಡ್ತಾ ಇದ್ದಾರೆ, ಆ ಜನಗಳಿಗೋಸ್ಕರ ಯಾರು ದುಡಿತಾರೆ, ಅವ್ರ ಪರವಾಗಿ ಮತ ಹಾಕಿದ್ದಾರೆ ಹೊರತು ಎಲ್ಲ ಜಾತಿ ಲೆಕ್ಕಾಚಾರಗಳನ್ನ ಸುಳ್ಳು ಮಾಡಿ ತೋರಿಸಿದ್ದಾರೆ. ಇವತ್ತು ನಾವು ಬೆಂಗಳೂರು ಜನತೆ ಗಂಡು ಹೆಣ್ಣು ಎರಡೇ ಜಾತಿ, ನಾವೆಲ್ಲ ಒಂದು ಅನ್ನೋದನ್ನ ಇವತ್ತು ಜನಗಳು ಅದನ್ನ ತೋರಿಸ್ಕೊಟ್ಟಿದ್ದಾರೆ. ಮುಂದಿನ ದಿವಸಗಳಲ್ಲಿ ಯಾವುದೇ ರಾಜಕಾರಣಿ ತಾನು ಮಾಡಿದ ಕೆಲಸನ, ಅಭಿವೃದ್ಧಿನ, ಸೇವೆನ ತೋರಿಸಿ ಮತ ಕೇಳಬೇಕೆ ಹೊರತು ಜಾತಿ ತೋರಿಸಿ ಮತ ಕೇಳಿದ್ರೆ ಇವತ್ತು ಏನು ಸೋತಿದ್ದಾರೆ ನಮ್ಮ ವಿರೋಧ ಪಕ್ಷ ನಾಯಕರುಗಳು, ಅದೇ ಗತಿ ಅನ್ನೋದು ಜನಗಳು ಇದನ್ನು ತೋರಿಸ್ಕೊಟ್ಟಿದ್ದಾರೆ ಸರ್.
ಒಟ್ಟಾರೆ ರಾಜರಾಜ.
ಇಡೀ ಬೆಂಗಳೂರಲ್ಲಿ ಎಲ್ಲೇ ಹೋಗ್ಲಿ, ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತನೇ ಕಾಲದಲ್ಲಿ ಇದ್ದೀವಿ. ಜನಗಳೆಲ್ಲ ಎಜುಕೇಟೆಡ್ಸ್ ಇದ್ದಾರೆ. ಯಾರು ಜಾತಿಗಳ ಮೇಲೆ ನಿಂತಿರೋರು ಯಾರೂ ಇಲ್ಲ. ಯಾರು ನಗ ಇದು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ, ಯಾರು ಅಭಿವೃದ್ಧಿ ಪರ ಇದ್ದಾರೆ, ಯಾರು ಜನಗಳಿಗೆ ಸ್ಪಂದಿಸ್ತಾ ಇದ್ದಾರೆ ಕಷ್ಟ ಸುಖಕ್ಕೆ, ಇಂಥವ್ರನ್ನ ಗುರುತಿಸಿ ಜನ ಮತ ನೀಡ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ಇವತ್ತಿನ ಫಲಿತಾಂಶ ಸಾಕ್ಷಿ ಆಗುತ್ತೆ ಅದು ಸರ್ಕಾರದ ನಾವು ಯಡಿಯೂರು ಸಾ ಯಡಿಯೂರಪ್ಪ ಸಾಹೇಬ್ರಿಗೆ ಬಿಟ್ಟಿದ್ದು.
ಸರ್, ಹಿಂದೆ.
ಮುನಿರತ್ನಮ್ ಅವ್ರಿಗೆ ಯಾವುದೇ ಖಾತೆ ಕೊಟ್ಟರೆ ಅವ್ರು ನಿಭಾಯಿಸ್ತಾರೆ ಅನ್ನೋದು ನಮ್ಗೆ ಗೊತ್ತಿದೆ ಸರ್. ಎರಡು ಬಣ ಅಂತೇಳಿ ಅದು ನಡೆದಿದ್ದು ಸತ್ಯ. ಏನಿಲ್ಲಿ ಟಿಕೆಟ್ ಕೇಳಿ ಅದು ಟಿಕೆಟ್ ಸಿಗದೆ ಒಂದು ಬಣ ನಿಂತಿತ್ತು. ಅವರೆಲ್ಲರೂ ನಮ್ಮ ಕಣ್ಣು ಮುಂದೆ ನಮ್ಮ ಇದು ಬಿ ಜೆ ಪಿ ಶಲ್ಲೆ ಹಾಕೊಂಡೆ ಕಾಂಗ್ರೆಸ್ ಮತ ಕೇಳಿದ್ದು ನಾವು ನೋಡಿದ್ವಿ ನಮ್ಮ ಕಣ್ಣಾರೆ. ಯಾರೋ ಬಂದು ಹೇಳಿದ್ದಂದ್ರೆ ನಾವು ತಪ್ಪನ್ಬೋದು. ನಮ್ಮ ಪಕ್ಕದಲ್ಲೇ ಟೇಬಲ್ ಕೂತ್ಕೊಂಡೆ ಕಾಂಗ್ರೆಸ್ ಮತ ಹಾಕಿ ಕಾಂಗ್ರೆಸ್ ಮತ ಹಾಕಿ ಅಂತ ಕೇಳಿದ್ರು. ನಮಗೂ ಎಲ್ಲ ಒಂದ್ ಕಡೆ ಮುಜುಗರ ಆಯಿತು. ಆದ್ರೂ ಜನ ಅವ್ರಿಗೆ ಅವ್ರಿಗೂ ಸೇರಿ ಪಾಠ ಕಲಿಸ್ಕೊಟ್ಟಿದ್ದಾರೆ. ಜನಗಳು ಏನು ಇವತ್ತು ಬೆಂಬಲ ಕೊಟ್ಟು ನಿರೀಕ್ಷೆಯನ್ನ ಮೀರಿ ಮತ ಕೊಟ್ಟಿದ್ದಾರಲ್ಲ, ಅವ್ರು ಇನ್ನೂ ಅವ್ರನ್ನ ಅತಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡೋಂಥ ಜವಾಬ್ದಾರಿ ಜನ ಜೊತೆ ಜೊತೆ ಕೊಟ್ಟಿದ್ದಾರೆ. ಖಂಡಿತ ಇವತ್ತೇನು ಮತ ಗೆಲ್ಸಿದ್ದಾರೆ ಮುನಿರತ್ನಮ್ ಅವರು, ಮುಂದಿನ ದಿವಸಗಳಲ್ಲಿ ಅದು ಇನ್ನೂ ಅದನ್ನು ಎರಡು ಪಟ್ಟು ಮಾಡೋ ಎರಡು ಪಟ್ಟು ಆಗುವಂಥ ರೀತಿಯಲ್ಲಿ ಜನಗಳು ಎಷ್ಟು ಪ್ರೀತಿಯಿಂದ ಅವ್ರಿಗೆ ಮತ ಚಲಾಯಿಸಿದ್ದಾರೆ, ಆ ಪ್ರೀತಿಗೆ ನಿರಾಸೆ ಆಗದೆ.